ಪ್ರಧಾನಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನಾಚರಣೆಯ ಅಂಗವಾಗಿ ಸ್ವಸ್ಥ ನಾರಿ ಸ್ವ ಸಶಕ್ತ ಪರಿವಾರ ಅಭಿಯಾನವನ್ನ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವನಾಯಕರಾಗಿ ಸ್ವಚ್ಛ ಭಾರತದಿಂದ ಡಿಜಿಟಲ್ ಭಾರತದವರೆಗೆ ದೇಶದಲ್ಲಿ ಅನೇಕ ಸುಧಾರಣೆಯನ್ನ ತಂದಿದ್ದಾರೆ. ಭಾರತಕ್ಕೆ ಅವರ ಅಮೂಲ್ಯ ನಾಯಕತ್ವದಿಂದಾಗಿ ಅನುಕೂಲವಾಗಿದ್ದು, ನಾವೆಲ್ಲರೂ ಅವರ ಹುಟ್ಟಿದ ಹಬ್ಬವನ್ನ ಹೆಮ್ಮೆಯಿಂದ ಆಚರಣೆ ಮಾಡೋಣ ಎಂದರು. ಇನ್ನು ಕೋವಿಡ್ನಿಂದಾಗಿ ಭಾರತ ಸೇರಿದಂತೆ ಅನೇಕ ರಾಷ್ಟ್ರಗಳು ಜರ್ಜರಿತವಾದಾಗ ದೇಶವನ್ನ ಸಶಕ್ತವಾಗಿ ಮುನ್ನಡೆಸಿ ಜಿಡಿಪಿಯಲ್ಲಿ ಹೆಚ್ಚಳ ಆಗಿದ್ದಲ್ಲದೆ ವಿಶ್ವಾಸಾರ್ಹವಾಗಿ ಭಾರತವನ್ನ ಮುನ್ನಡೆಸಿದರು. ನಾರಿಯರು ಸಶಕ್ತರಾದರೆ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಮನಗಂಡು ಮಹಿಳೆಯರ ಆರೋಗ್ಯ ಮತ್ತು ಸಬಲೀಕರಣಕ್ಕೆ ಒತ್ತು ನೀಡಬೇಕೆಂದು ಚಿಂತಿಸಿ ಇದರ ಮುಖಾಂತರ ವಿಕಸಿತ ಭಾರತದ ಗುರಿ ಮುಟ್ಟಲು ಈ ಅಭಿಯಾನವನ್ನ ಹಮ್ಮಿಕೊಂಡಿದ್ದು, ನಾಳೆ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ ಅಂತ ತಿಳಿಸಿದರು. Royal Collection mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ಪ್ರಮುಖರನ್ನ ಸ್ವಾಗತವನ್ನು ಬಯಸ್ತಾ, ಬಂದಂತೆಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಾಳೆ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಜನ್ಮದಿನಾಚರಣೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ತನ್ನ ಜೀವನ ಪೂರ್ತಿ ಜನಸೇವೆಯನ್ನೇ ಮುಖ್ಯ ಧ್ಯೇಯವನ್ನಾಗಿ ಮಾಡಿಕೊಂಡು ಒಬ್ಬ ದೂರದೃಷ್ಟಿಯನ್ನ ಒಂದು ವಿಷನರಿ ನಾಯಕನಾಗಿ ಇವತ್ತು ನಮ್ಮ ದೇಶವನ್ನ ಜಾಗತಿಕ ವೇದಿಕೆಯಲ್ಲಿ ಹೊಸ ಎತ್ತರಗಳಿಗೆ ಒಂದು ಕೊಂಡೊಯ್ಯುವಂಥ ಒಬ್ಬ ಸ್ಟೇಟ್ಸ್ಮೆನ್ ಆಗಿ ಸ್ವಚ್ಛ ಭಾರತದಿಂದ ಹಿಡಿದು ಡಿಜಿಟಲ್ ಭಾರತದವರೆಗೂ ಕೂಡ ಜನಜೀವನವನ್ನ ಬದಲಿಸಿದಂಥ ಸುಧಾರಕರು ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಪಡ್ತೇನೆ. ಇವರ ಶಕ್ತಿ, ತ್ಯಾಗ ಮತ್ತು ಪ್ರಾಮಾಣ ಪ್ರಾಮಾಣಿಕತೆಗೆ ಅನೇಕ ಅವರ ನೇತೃತ್ವದಲ್ಲಿ ಆ ಒಂದು ನಾಯಕತ್ವದಿಂದ ಭಾರತವನ್ನ ಒಂದು ಅತ್ಯುತ್ತಮವಾದಂಥ ಒಂದು ಸಂಪರ್ಕವನ್ನ ಸಾಧನೆ ಮಾಡಲಿಕ್ಕೆ ಅವರ ನೇತೃತ್ವ ನಮಗೆಲ್ಲರೂ ಕೂಡ ದೇಶಕ್ಕೆ ಅನುಕೂಲ ಆಗಿದೆ. ಇಂಥ ಒಬ್ಬ ಗೌರವಯುತ ನಾಯಕರ ಒಂದು ಜನ್ಮ ದಿನಾಚರಣೆ ನಾಳೆ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಆಚರಣೆ ಮಾಡೋಣ. ಪಕ್ಷ, ಜಾತಿ, ಧರ್ಮವನ್ನು ಮರೆತು ಈ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಅನೇಕ ರಾಷ್ಟ್ರಗಳು ಜರ್ಜರಿತವಾದಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಒಂದು ಆರ್ಥಿಕತೆಯನ್ನ, ಜಿ ಡಿ ಪಿ ಗ್ರೋತ್ ಇರ್ಬೋದು, ಒಂದು ವಿಶ್ವಾಸ ಮೂಡಿಸುವಂತ ಒಂದು ದಿಕ್ಕಿನಲ್ಲಿ ಇವತ್ತು ಹೆಜ್ಜೆ ಇಡ್ತಿರುವಂಥ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಕೇಂದ್ರ ಮತ್ತು ರಾಜ್ಯ ನಾಳೆ ಸೆಪ್ಟೆಂಬರ್ ಹದಿನೇಳರಿಂದ ನಾಳೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದು ಗಾಂಧಿ ಜಯಂತಿ ಏನಿದೆ, ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ್, ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ್ ಅಂತ ಹೇಳಿ ಆರೋಗ್ಯ ಅಭಿಮಾನ ಅಭಿಯಾನವನ್ನ ಆಯೋಜನೆಯನ್ನ ಮಾಡಿದೆ. ನಮಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಕುಟುಂಬ ಇರ್ಬೋದು, ನಮ್ಮ ಸಮುದಾಯಗಳು ಇರ್ಬೋದು, ಒಟ್ಟಾರೆ ರಾಷ್ಟ್ರದ ಒಂದು ಪ್ರಗತಿಗೆ ಮಹಿಳೆಯರ ಆರೋಗ್ಯ ಮತ್ತೆ ಸಬಲೀಕರಣ ಕೇಂದ್ರವಾಗಿಟ್ಟುಕೊಂಡು ಇದ್ರ ಮುಖಾಂತರ ವಿಕಸಿತ ಭಾರತದ ಒಂದು ಗುರಿಯನ್ನ ಇಟ್ಕೊಂಡು ಇವತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದಿಂದ ಈ ಕಾರ್ಯಕ್ರಮವನ್ನ ಜಾರಿ ತಂದಿದ್ದಾರೆ.
ಈ ಅಭಿಯಾನದಲ್ಲಿ ನಾಳೆ ಮಧ್ಯಪ್ರದೇಶದ ಇಂದೂರ್ನಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಲ್ಲಿ ಅಭಿಯಾನವನ್ನ ಉದ್ಘಾಟನೆ ಮಾಡ್ತಾರೆ. ಇಡೀ ದೇಶಾದ್ಯಂತ ಅವರ ಆರೋಗ್ಯ ಶಿಬಿರಗಳನ್ನ ಆಯೋಜನೆ ಮಾಡಿದ್ದಾರೆ. ಅಲ್ಲಿ ಮಹಿಳೆಯರಿಗೆ ವಿಶೇಷ ಸೇವೆಗಳನ್ನ ಸೇರಿದಂತೆ ವಿವಿಧ ಆರೋಗ್ಯ ಸೇವೆಗಳನ್ನ ಒದಗಿಸುವಂತ ಒಂದು ಕಾರ್ಯಕ್ರಮದಲ್ಲಿ ಜೋಡಿಸಿದೆ. ಮತ್ತು ಇದೇ ಸಂದರ್ಭದಲ್ಲಿ ದೇಶಾದ್ಯಂತ ಆಯುಷ್ಮಾನ್ ಆರೋಗ್ಯ ಮಂದಿರಗಳಲ್ಲೂ ಕೂಡ ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ, ಕಾಮನ್ ಹೆಲ್ತ್ ಸೆಂಟರ್ನಲ್ಲಿ, ಸಿ ಎಚ್ ಸಿಗಳಲ್ಲಿ ಆರೋಗ್ಯ ಶಿಬಿರಗಳನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಸಿ ಎಚ್ ಸಿಗಳಲ್ಲಿರ್ಬೋದು, ಪಿ ಎಚ್ ಸಿಗಳಲ್ಲಿರ್ಬೋದು, ಎ ಎ ಎಂಗಳಲ್ಲಿರ್ಬೋದು. ಸೊ ಈ ದೃಷ್ಟಿಯಿಂದ ಕೇಂದ್ರ ಆರೋಗ್ಯ ಇಲಾಖೆ ಮತ್ತು ರಾಜ್ಯ ಇಲಾಖೆ ಒಟ್ಟಾಗಿ ಚರ್ಚೆ ಮಾಡಿದ್ದಾರೆ. ಆರೋಗ್ಯ ಶಿಬಿರಗಳನ್ನು ಕೂಡ ಈಗಾಗಲೇ ಆಯೋಜನೆಯನ್ನು ಮಾಡಿದ್ದಾರೆ. ಸೊ ಈ ದೃಷ್ಟಿಯಿಂದ ನಾಳೆ ಹನ್ನೊಂದು ಗಂಟೆಗೆ ನಮ್ಮ ಶಿವಮೊಗ್ಗದ ತುಂಗಾನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಲ್ಲಿ ಎಲ್ ಇ ಡಿ ಸ್ಕ್ರೀನ್ ಅನ್ನು ಕೂಡ ಹಾಕಿ ಪ್ರಧಾನಮಂತ್ರಿಗಳ ಒಂದು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದ ವೆಬ್ಕಾಸ್ಟ್ ಕೂಡ ಅಲ್ಲಿ ಆಗುತ್ತೆ. ಮತ್ತೆ ಎಲ್ಲ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಅಲ್ಲೂ ಕೂಡ ಟಿವಿ ಇದೆ, ಅಲ್ಲೂ ಕೂಡ ವೆಬ್ಕಾಸ್ಟ್ ಆಗುತ್ತೆ. ಎಲ್ಲಿ ಟಿವಿ ಇನ್ನೊಂದು ಸಮಸ್ಯೆ ಇರುತ್ತೋ ಅಲ್ಲಿ ಅಲ್ಲಿಯ ಸಿಬ್ಬಂದಿ ಥ್ರೂ ಲ್ಯಾಪ್ಟಾಪ್ ಮುಖಾಂತರ ಕೂಡ ಅದನ್ನ ವೀಕ್ಷಣೆಯನ್ನ ಮಾಡಬೇಕು. ಇದ್ರ ಮುಖಾಂತರ ನಾಳೆಯಿಂದ ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಅಕ್ಟೋಬರ್ ಎರಡನೇ ತಾರೀಕು ಕೂಡ ಈ ಅಭಿಯಾನಕ್ಕೆ ಶಕ್ತಿ ತುಂಬುವಂತ ಕಾರ್ಯ ಸರ್ಕಾರ ಮಾಡಬೇಕು. ಮತ್ತು ಇದನ್ನು ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನ ಸಮಾಜ ಮಾಡಬೇಕು. ಸೊ ಈ ದೃಷ್ಟಿಯಿಂದ ಈಗಾಗಲೇ ಆರೋಗ್ಯ ಇಲಾಖೆ ಮತ್ತು ನಾವು ನಿನ್ನೆ ಚರ್ಚೆಗಳನ್ನು ಮಾಡಿ ಯಾವ್ಯಾವ ದಿನ ಯಾವ್ಯಾವ ಕಾಮನ್ ಹೆಲ್ತ್ ಸೆಂಟರ್ಸ್ಗಳಲ್ಲಿ ಈ ಶಿಬಿರವನ್ನ ಮಾಡಬೇಕು ಅಂತಲೂ ಕೂಡ ಈಗ ಆಲ್ರೆಡಿ ಚಿಂತನೆ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ಒಟ್ಟು ಏಳು ನಮ್ಮ ಸಿ ಎಚ್ ಸಿ ಸೆಂಟರ್ಸ್ ಇದೆ. ಆನವಟ್ಟಿ, ಆಯನೂರು, ಹೊಳ್ಳೂರು, ಅನಂತಪುರ, ಶಿರಾಳಕೊಪ್ಪ, ಹೊಳೆಹೊನ್ನೂರು, ಕನ್ನಂಗಿ, ಒಟ್ಟು ಏಳು ಕಾಮನ್ ಹೆಲ್ತ್ ಸೆಂಟರ್ಸು ನಮ್ಮಲ್ಲಿದೆ.
ಈ ಎಲ್ಲ ಕಡೆನೂ ಕೂಡ ವಿಶೇಷವಾಗಿ ಗರ್ಭ ಆರೋಗ್ಯ ತಪಾಸಣೆ ಸ್ತ್ರೀಯರಿಗೋಸ್ಕರ, cancer related oral breast cancer ಇರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಇರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೆಯುತ್ತೆ, ಡೆಂಟಲ್ ಚೆಕಪ್ ನಡೆಯುತ್ತೆ. ಈ ರೀತಿಯಂತ ಒಂದು ಆರೋಗ್ಯದಂಥ ಸಮಾಜವನ್ನು ಕಟ್ ಕಟ್ಟಲಿಕ್ಕೆ ಕಣ್ಮುಂದಿಟ್ಕೊಂಡು ವಿಶೇಷವಾಗಿ ಜನ್ಮ ಕೊಡುವಂಥ ತಾಯಂದಿರ ಒಂದು ಆರೋಗ್ಯ ಮುಖ್ಯವಾಗಿ ಗುರಿಯಾಗಿಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀನಿ, ನಾಳೆ ಗೌರವಂತ ಪ್ರಧಾನಮಂತ್ರಿಗಳ ಜನ್ಮದಿನಾಚರಣೆಯಿಂದ ಹಿಡಿದು ಎರಡನೇ ತಾರೀಕುವರೆಗೂ ಕೂಡ, ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಕೂಡ ಈ ಕಾಮನ್ ಹೆಲ್ತ್ ಸೆಂಟರ್ಸಲ್ಲಿ ಡೇಟ್ ಫಿಕ್ಸ್ ಆಗಿದೆ. ಆನವಟ್ಟಿ ಇಪ್ಪತ್ತಾರು ಕಮ್ಯುನಿಟಿ ಹೆಲ್ತ್ ಸೆಂಟರ್ಸಲ್ಲಿ, ಸಿ ಎಸ್ ಸಿ ಸೆಂಟರ್ಸ್ಗಳಲ್ಲಿ ಆನವಟ್ಟಿಲಿ ಇಪ್ಪತ್ತ ಆರನೇ ತಾರೀಕಿಗೆ, ಆಯನೂರು ಸಿ ಎಸ್ ಸಿ ಸೆಂಟರ್ನಲ್ಲಿ ಇಪ್ಪತ್ನಾಲ್ಕು, ಹೊಳಲೂರಿನಲ್ಲಿ ಇಪ್ಪತ್ತಾರನೇ ತಾರೀಕಿಗೆ, ಆನಂದಪುರದಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ, ಶಿರಾಳಕೊಪ್ಪದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ, ಹೊಳೆಹೊನ್ನೂರಿನಲ್ಲಿ ಹದಿನೇಳನೇ ತಾರೀಕಿಗೆ ಮತ್ತು ಕನ್ನಂಗಿಯಲ್ಲಿ ಇಪ್ಪತ್ತಾರನೇ ತಾರೀಕು. ಈ ರೀತಿ ಸಿ ಎಸ್ ಸಿ ಸೆಂಟರ್ಸ್ಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಮಾಜದ ಬಂಧುಗಳು, ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರು ಇದನ್ನು ಹೆಚ್ಚಿನ ಒಂದು ಲಾಭವನ್ನು.